ಇವತ್ತಿನ ವಿಡಿಯೋಲಿ ಬೆಲ್ಟ್ ಪಟ್ಟಿನ ಯಾವ ರೀತಿ attach ಮಾಡ್ಕೊಳ್ಳೋದು ಅಂತ ನೋಡೋಣ. ಬೆಲ್ಟ್ ಪಟ್ಟಿನ attach ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲಿ ಎರಡು ಫ್ರಂಟ್ ಪಾರ್ಟ್ಗಳಿಗೆ ಲೈನಿಂಗ್ನ attach ಮಾಡಿಕೊಂಡು ಟಕ್ಸ್ಗಳನ್ನ ಹಿಡ್ಕೊಂಡಿದ್ದೀನಿ. ಟಕ್ಸ್ಗಳು ಎಲ್ಲನೂ ಹಿಡ್ಕೊಂಡ್ಮೇಲೆ ಈ ಕೆಳಗಡೆ ಟಕ್ಸ್ ಇದೆಯಲ್ಲ, ಇದನ್ನು ಬಟ್ಟೆನ ಇದೇ ರೀತಿ ಕ್ರಾಸಾಗಿ ಕಟ್ ಮಾಡಿಬಿಡಿ. ಇದನ್ನು ಮರಿಬೇಡಿ, ಯಾಕಂದರೆ ಜಾಸ್ತಿ ಬಟ್ಟೆ ಹಿಡ್ದಿರ್ತೀವಲ್ವ ನಾವು. ಬೆಲ್ಟ್ ಪಟ್ಟಿನ attach ಮಾಡಿದ್ಮೇಲೆ ಕಪ್ ನೀಟಾಗಿ ಕೂರಲ್ಲ. ಕಪ್ ನೀಟಾಗಿ ಕೂರಬೇಕು ಅಂತಂದರೆ ನಾವು ಇದನ್ನು ಕಟ್ ಮಾಡಲೇಬೇಕು. ಈ ರೀತಿನಾದರೂ ಕಟ್ ಮಾಡ್ಕೊಬೋದು, ಅಥವಾ ಸ್ಟಿಚ್ ಮಾಡುವಾಗ ಫೋಲ್ಡಾರು ಮಾಡ್ಕೊಬೋದು. ಮೇಲ್ಗಡೆಗೆ ಬೆಲ್ಟ್ ಪಟ್ಟಿಗೆ attach ಆಗದೆ ಇರೋ ರೀತಿ ಫೋಲ್ಡ್ ಬೇಕಿದ್ದರೂ ಮಾಡ್ಕೊಬೋದು. ಆದರೆ ಕಟ್ ಮಾಡಿಬಿಟ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ನಾನು ಯಾವಾಗಲೂ ಕಟ್ಟೆ ಮಾಡ್ಕೊಳ್ಳೋದು. ನೋಡಿ, ನಾನು ಬೆಲ್ಟ್ ಪಟ್ಟಿಗೂ ಆಲ್ರೆಡಿ ಲೈನಿಂಗ್ನ attach ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಸೈಡ್ ಯಾವ ಬೆಲ್ಟ್ ಪಟ್ಟಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ತಗೊಳ್ಳಿ. ಹಾಗೆಯೇ ಮೇನ್ ಫ್ಯಾಬ್ರಿಕ್ ಅಂದರೆ ಬ್ಲೌಸ್ಗೆ ಒಂದು ಲೈನಿಂಗ್ನ attach ಮಾಡ್ಕೊಂಡಿದ್ದೀನಿ, ಮತ್ತು ಎಕ್ಸ್ಟ್ರಾ ಇನ್ನೊಂದು ಲೈನಿಂಗಲ್ಲಿ ಇನ್ನೊಂದು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ. ಒಟ್ಟು ಎರಡು ಲೈನಿಂಗು ಒಂದು ಮೇನ್ ಫ್ಯಾಬ್ರಿಕ್ ಹಾಕಬೇಕು ಒಂದು ಸೈಡ್ಗೆ. ಅಲ್ಲಿಗೆ ಬೆಲ್ಟ್ ಪಟ್ಟಿ ಮೂರಾಗುತ್ತೆ, ಒಂದು ಬ್ಲೌಸ್ ಪೀಸ್ದು, ಎರಡು ಲೈನಿಂಗ್ದು. ಈ ರೀತಿ ಮೂರು ಹಾಕೋದ್ರಿಂದ ಸ್ಟಿಫಾಗಿ ಕೂರುತ್ತೆ. ಫಸ್ಟ್ ನಾನು ಬರೀ ಎರಡರಲ್ಲಿ ಸ್ಟಿಚ್ ಮಾಡ್ತಾಯಿದ್ದೆ, ಬಟ್ ಈ ರೀತಿ ಟ್ರೈ ಮಾಡಿ ನೋಡಿ, ಬೆಲ್ಟ್ ಪಟ್ಟಿ ತುಂಬ ಸ್ಟಿಫಾಗಿ ಗಟ್ಟಿಯಾಗಿ ಕೂರುತ್ತೆ, ಅಂದರೆ ಮಂದ ಬರುತ್ತಲ್ವಾ. ಸೊ ಆದ್ದರಿಂದ ಮೂರು ಬೆಲ್ಟ್ ಪಟ್ಟಿಗಳನ್ನ ತೊಗೊಬೇಕು. ಫಸ್ಟು ಲೈನಿಂಗ್ದು ಇಟ್ಬಿಡಿ. ಲೈನಿಂಗ್ದು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಬ್ಲೌಸ್ ಪೀಸ್ನ ಇಡಬೇಕು. ಇದರಲ್ಲಿ ಕೆಲವೊಂದು ಸಲ ಏನಾಗುತ್ತೆ, ನಾವು ಪೂರ್ತಿ ಈ ರೀತಿ ಇಟ್ಕೊಂಡು ಬೆಲ್ಟ್ ಪಟ್ಟಿನ attach ಮಾಡ್ಕೊಂಬಿಟ್ರೆ, ನೋಡಿ ಇಲ್ಲಿ ಬೆಲ್ಟ್ ಪಟ್ಟಿ ಇಟ್ಟಿದ್ದೀನಲ್ವಾ, ನಾವು ಸ್ಟಿಚ್ ಮಾಡಾದಮೇಲೆ ಬೆಲ್ಟ್ ಪಟ್ಟಿ ಸ್ಟ್ರೇಟಾಗಿ ಬರಬೇಕು ಅಂತಂದರೆ ಇಲ್ಲಿ attach ಮಾಡ್ಕೊಳ್ಳುವಾಗ ಸ್ವಲ್ಪ ಕ್ರಾಸಾಗಿ ತಗೋಬೇಕು. ಅಂದರೆ ಈ ಬೆಲ್ಟ್ ಪಟ್ಟಿ ಸ್ವಲ್ಪ ಟ್ರಯಾಂಗಲ್ ಶೇಪ್ ಬರೋಷ್ಟು ನಾವು ಬಿಟ್ಬಿಡಬೇಕು ಬಟ್ಟೆನ. ಪೂರ್ತಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡಬೇಡಿ. ಈ ರೀತಿ ಇಟ್ಕೊಂಡು ಪೂರ್ತಿ ಎಡ್ಜ್ ತನಕ ಇಟ್ಕೊಂಡು ಸಮವಾಗಿ ಸ್ಟಿಚ್ ಮಾಡಿಬಿಟ್ರೆ ನಾವು ಓಪನ್ ಮಾಡಿದ್ಮೇಲೆ, ಅಂದರೆ ಬೆಲ್ಟ್ ಪಟ್ಟಿ ಸ್ಟಿಚ್ ಮಾಡಾದಮೇಲೆ ಅದು ಈ ರೀತಿ ಕ್ರಾಸ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಕಾಲು ಇಂಚಷ್ಟು ಬಿಟ್ಟು ಈ ಥರ ಇಟ್ಕೊಳ್ಳಿ, ಹಿಂಗೆ ನೋಡಿ ಈ ಥರ ಬರಬೇಕು. ಇಲ್ಲಿ ಒಂದು ಟ್ರಯಾಂಗಲ್ ಅಷ್ಟು ನಾನು ಬಿಟ್ಬಿಟ್ಟಿದ್ದೀನಿ ಬ ಬಟ್ಟೆನ. ಈ ಪಾಯಿಂಟ್ ಮೆ ಮರಿಬೇಡಿ, ಇದು ಮೇನ್ ಟಿಪ್, ಓಕೆನಾ. ಈ ರೀತಿ ಇಟ್ಕೊಳ್ಳೋದ್ರಿಂದ ಬಟ್ಟೆ ಅಂದರೆ ಬೆಲ್ಟ್ ಪಟ್ಟಿ ಕ್ರಾಸ್ ಆಗಿ ಬರಲ್ಲ. ಇದ್ರ ಮೇಲೆ ನಾನು ಬ್ಲೌಸ್ ಪೀಸ್ನ ನೀಟಾಗಿ ಸ್ಟ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಲೈನಿಂಗ್ನ attach ಮಾಡ್ಕೊಂಡಿದ್ನಲ್ಲ ಬ್ಲೌಸ್ ಪೀಸ್ಗೆ, ಈ ಪಟ್ಟಿನ ಇಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಸೇಮ್ ಟ್ರಯಾಂಗಲ್ ಶೇಪಲ್ಲಿ ಈ ರೀತಿ ಇಟ್ಕೊಬೇಕು. ಎಷ್ಟು ಕ್ರಾಸಾಗಿ ಇಟ್ಕೊಂಡಿದ್ದೀನಿ ಅನ್ನೋದು ಗೊತ್ತಾಗ್ತಿದೆ ಅಲ್ವಾ. ಈ ರೀತಿ ಇಟ್ಕೊಂಡು ಈಗ ಬೆಲ್ಟ್ ಪಟ್ಟಿನ attach ಮಾಡ್ಕೊಳ್ಳೋಣ. ನಿಮಗೆ ಮೂರು ಒಟ್ಟೊಟ್ಟಿಗೆ attach ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಫಸ್ಟು ಇದ್ರ ಮೇಲೆ ಸ್ಟಿಚ್ ಹಾಕ್ಬಿಡಿ, ಲೈನಿಂಗ್ನ ಮಾತ್ರ attach ಮಾಡಿಕೊಂಡು ಆಮೇಲೆ ಇನ್ನೊಂದು ಇನ್ನೊಂದು ಸಲ ಇದನ್ನು ಇಟ್ಕೊಂಡು ಸ್ಟಿಚ್ ಹಾಕೋಬೋದು. ಆ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ನಾನು ಎರಡೆರಡು ಕೆಲಸ ಆಗುತ್ತೆ, ಸೊ ಒಂದೇ ಸತಿ ಮುಡ್ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಒಂದೇ ಸಲ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೋತೀನಿ. ಮೂರು ಲೇಯರ್ಗಳು ಕರೆಕ್ಟಾಗಿರಬೇಕು, ಅದನ್ನು ನೋಡಿಕೊಂಡು ಅಚ್ attach ಮಾಡ್ಕೊತಾ ಬನ್ನಿ.
ಪೂರ್ತಿ ಒಂದು ಸ್ಟಿಚ್ ಹಾಕಿದ್ದೀನಿ. ಈಗ ಇದ್ರ ಮೇಲೇ ಇನ್ನೊಂದು ಸ್ಟಿಚ್ನೂ ಹಾಕೋತೀನಿ. ಎರಡೆರಡು ಸ್ಟಿಚ್ ಹಾಕಿ. ಈಗ ಎರಡು ಸ್ಟಿಚ್ನೂ ಹಾಕಾಯಿತು. ನೋಡಿ ಎಷ್ಟು ಸ್ಟ್ರೇಟಾಗಿ ಬಂದಿದೆ ಬೆಲ್ಟ್ ಪಟ್ಟಿ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಯಾವಾಗಲೂ ಬೆಲ್ಟ್ ಪಟ್ಟಿನ ಎಕ್ಸ್ಟ್ರಾ ಇರೋ ರೀತಿಯೇ ಕಟ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಬಟ್ಟೆ ಎಕ್ಸ್ಟ್ರಾ ಆದರೆ ಕಟ್ ಮಾಡಿ ತಕ್ಕೊಬೋದು, ಆದರೆ ಶಾರ್ಟೇಜ್ ಆದರೆ ಮತ್ತೆ ಮತ್ತೆ attach ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡಿದ್ದ ಕಾರಣ ಬಟ್ಟೆ ಎಕ್ಸ್ಟ್ರಾ ಮಿಕ್ಕೊಂಡಿದೆ ಅಷ್ಟೇ. ಈಗ ಈ ರೀತಿ ಸ್ಟ್ರೇಟಾಗಿ ಇಟ್ಬಿಟ್ಟು ಫ್ರಂಟ್ ಪಾರ್ಟ್ ಏನಿದೆ ಇದನ್ನು ರೋಲ್ ಮಾಡ್ಕೊಬೇಕು. ರೋಲ್ ಮಾಡಿಕೊಂಡು ಸೆಂಟರ್ಗೆ ಸೇರಿಸಿ ಬೆಲ್ಟ್ ಪಟ್ಟಿನ ಫಿನಿಶಿಂಗ್ ಮಾಡ್ಕೊಬೇಕು. ಈ ಥರನಾದರೂ ಮಾಡ್ಕೊಬೋದು. ಇದು ಇನ್ವಿಸಿಬಲ್ ಆಗಿ attach ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ಈಗ ನೋಡಿ, ರೋಲ್ ಮಾಡಿಕೊಂಡು ಸಿಂಗಲ್ದು ಲೈನಿಂಗ್ ಇತ್ತಲ್ಲ ಅದು ಮತ್ತು ಲೈನಿಂಗ್ ಬ್ಲೌಸ್ ಪೀಸ್ attach ಮಾಡಿದ್ದಾನಲ್ಲ ಅದೆರಡೂ ಸೇರಿಸಿ ಮತ್ತೆ ಸ್ಟಿಚ್ ಹಾಕ್ಕೊಳ್ಳೋದು. ಬಿಗಿನರ್ಸ್ಗೆ ಇದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ನೋಡಿಕೊಂಡು ನಿಧಾನವಾಗಿ ವಿಡಿಯೋನ ಮತ್ತೆ ಮತ್ತೆ ಪ್ಲೇ ಮಾಡ್ಕೊತ ನೋಡ್ಕೊತ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕೆಲವೊಂದು ಸಲ ಏನಾಗುತ್ತೆ, ಸ್ಟಿಚಿಂಗ್ ಮಾಡುವಾಗ ಲೈನಿಂಗು ಎಕ್ಸ್ಪ್ಯಾಂಡ್ ಆಗಿಬಿಟ್ಟು ಸ್ವಲ್ಪ ಉದ್ದ ಬಂದುಬಿಡುತ್ತೆ. ಅಂಥ ಕೇಸಲ್ಲಿ ಅದು ಎಕ್ಸ್ಪ್ಯಾಂಡ್ ಆಗಿದ್ದ ರೀತಿಯೇ ಸ್ಟಿಚ್ ಮಾಡ್ಕೊಂಡು ಬರಬೇಡಿ. ಸ್ವಲ್ಪ ಎಷ್ಟು ಎಕ್ಸ್ಪ್ಯಾಂಡ್ ಆಗಿರುತ್ತೆ ಅದನ್ನು ಈ ರೀತಿ ಒಂದು ಚೂರು ಮಡ್ಚ್ಕೊಂಡು ಸಮಕ್ಕೆ ತಗೊಂಡು ಆಮೇಲೆ ಸ್ಟಿಚ್ ಹಾಕಿ. ಸ್ಟಿಚ್ ಮಾಡಿ ಆಯಿತು. ಈಗ ಒಳಗಡೆ ಇತ್ತಲ್ಲ ಫ್ರಂಟ್ ಪಾರ್ಟು, ಇದನ್ನು ಹೊರಗೆ ತಗೋತೀನಿ. ನೋಡಿ, ಇಷ್ಟೇ ಬೆಲ್ಟ್ ಪಟ್ಟಿ attach ಮಾಡೋದು. ನಾವು ಸ್ಟಿಚ್ ಹಾಕಿರೋದು ಎಲ್ಲೂ ಕೂಡ ಕಾಣಲ್ಲ. ನೋಡಿ, ಬ್ಯಾಕ್ ಸೈಡಲ್ಲೂ ಕೂಡ ಸ್ಟಿಚ್ ಹಾಕಿರೋದು ಕಾಣ್ತಿಲ್ಲ, ಹಾಗೆಯೇ ಫ್ರಂಟ್ ಸೈಡಿಂದನೂ ಸ್ಟಿಚ್ ಹಾಕಿರೋದು ಕಾಣ್ತಾ ಇಲ್ಲ. ಇದು ಇನ್ವಿಸಿಬಲ್ ಆಗಿ attach ಆಗಿರುತ್ತೆ. ನೀವು ಇನ್ನೊಂದು ಥರ ಬೇಕಾದರೂ attach ಮಾಡ್ಕೋಬೋದು. ಅಂದರೆ ಒಟ್ಟಿಗೆ ಲೈನಿಂಗ್ನ ಬ್ಲೌಸ್ ಪೀಸ್ಗೆ attach ಮಾಡಿಕೊಂಡು ಡೈರೆಕ್ಟಾಗಿ ಕೂಳೆ ಕಂಡ್ರೂ ಪರವಾಗಿಲ್ಲ ಅನ್ನೋದಾದರೆ ಡೈರೆಕ್ಟಾಗಿ ಉಲ್ಟಾ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೋದು. ನಾನು ಯಾವಾಗಲೂ ಇದೇ ರೀತಿ ಸ್ಟಿಚ್ ಮಾಡೋದು, ಇನ್ವಿಸಿಬಲ್ ಆಗಿಯೇ ಸ್ಟಿಚಿಂಗ್ ಮಾಡ್ತೀನಿ, ಫಿನಿಶಿಂಗ್ ತುಂಬ ನೀಟಾಗಿ ಕಾಣುತ್ತೆ ಅಂತ. ಬೇಕಿದ್ರೆ ನಾನು ಅದು ವೀಡಿಯೋ ಮಾಡ್ತೀನಿ, ಯಾವ್ಯಾವ ಥರ ಬೆಲ್ಟ್ ಪಟ್ಟಿನ attach ಮಾಡ್ಕೊಬೋದು ಅಂತ. ಒಬ್ಬೊಬ್ಬರು ಒಂದೊಂದು ಮೆಥಡ್ನ ಫಾಲೋ ಮಾಡ್ತಾರೆ, ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಮೆಥಡ್ನ ನೀವು ಫಾಲೋ ಮಾಡಿ. ಈಗ ನೋಡಿ, ಎಲ್ಲೂ ಕೂಡ ಬೆಲ್ಟ್ ಪಟ್ಟಿ ಕ್ರಾಸಾಗಿ ಬಂದಿಲ್ಲ. ಹಾಗೇನಾದ್ರು ನಿಮಗೊಂದು ಚೂರು ಕ್ರಾಸಾಗಿ ಬಂತು ಅಂತಂದರೆ ಕಟ್ ಮಾಡಿ ತೆಗೆದ್ಬಿಡಿ, ಏನೂ ಆಗಲ್ಲ. ಅಂದರೆ ತುಂಬ ಜಾಸ್ತಿ ಕ್ರಾಸ್ ಆಗಬಾರ್ದು. ಕೆಲವ್ರಿಗೆ ನೋಡಿ ಈ ರೀತಿ ಎಲ್ಲ ಬಂದ್ಬಿಡುತ್ತೆ, ಇಷ್ಟೆಲ್ಲ ಕ್ರಾಸ್ ಆಗಬಾರ್ದು. ಒಂದು ಚೂರು ಎಕ್ಸ್ಟ್ರಾ ಬಂದಿದೆ, ಇಲ್ಲಿಂದ ಒಂದು ಪಾಯಿಂಟ್ ಅಷ್ಟು ಹೊರಗಡೆ ಬಂದಿದೆ ಅನ್ನೋದಾದರೆ ಅದನ್ನು ಕಟ್ ಮಾಡಿ ತೆಕ್ಕೊಳ್ಳೋದು ಅಷ್ಟೇ. ಈಗ ಇಲ್ಲಿ ಒಂದು ಸ್ಟಿಚ್ನು ಹಾಕ್ಬಿಡ್ತೀನಿ ಕೆಳಗಡೆಗೆ. ಈ ರೀತಿ ನೋಡಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಸ್ಟಿಚ್ ಹಾಕಿದ್ಮೇಲೆ ಇಲ್ಲಿ ಇಲ್ಲೂ ಕೂಡ ಬೆಲ್ಟ್ ಪಟ್ಟಿಗೆ ಸ್ಟಿಚ್ ಹಾಕ್ಕೊಡ್ತೀನಿ. ಇಲ್ಲೂ ಸ್ಟಿಚ್ ಹಾಕಿದ್ದೀನಿ. ಒಂದು ಚೂರು ಎಕ್ಸ್ಟ್ರಾ ಅಂತ ಅನ್ನಿಸ್ತಿದೆ ನನಗೆ. ವಿಡಿಯೋಲಿ ನೋಡ್ತಿದ್ರೆ ಗೊತ್ತಾಗಿರುತ್ತೆ, ಒಂದು ಚೂರೇ ಚೂರು ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಅದು ಸ್ವಲ್ಪ ಹೊರಗೆ ಬಂದಿದೆ ಅನಿಸ್ತಿದೆ, ಅದರಿಂದ ಅದನ್ನು ಕಟ್ ಮಾಡಿ ತಗೋತೀನಿ. ನೋಡಿ ಎಷ್ಟು ಸ್ಟ್ರೇಟಾಗಿ ಬಂತು. ಇನ್ನೊಂದು ಸೈಡ್ ಕೂಡ ಇದೇ ರೀತಿ attach ಮಾಡ್ಕೊಬೇಕು. ಬಿಗಿನರ್ಸ್ ಆದರೆ ಕನ್ಫ್ಯೂಸ್ ಆಗುತ್ತೆ ನಮಗೆ ಸ್ವಲ್ಪ, ಯಾವ ರೀತಿ ಬೆಲ್ಟ್ ಪಟ್ಟಿನ ತೊಗೊಬೇಕು, ಯಾವ ಸೈಡ್ಗೆ ಯಾವ ಯಾವ ಥರ ಇಟ್ಕೊಬೇಕು ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಸರಿ ಹೋಗುತ್ತೆ. ಸ್ವಲ್ಪ ನೋಡಿಕೊಂಡು ಯಾವ್ಯಾವ ಸೈಡು ಯಾವ ಕಡೆ ಬರಬೇಕು ಅನ್ನೋದನ್ನು ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಫಸ್ಟು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಯಾವ ಸೈಡ್ಗೆ ಯಾವ ಬೆಲ್ಟ್ ಪಟ್ಟಿ ಬರಬೇಕು ಅದನ್ನು ಈ ರೀತಿ ಇಟ್ಕೊಂಡು ಅದನ್ನು ಹೀಗೆ ಟರ್ನ್ ಮಾಡ್ಕೊಂಬಿಡಿ ಅಷ್ಟೇ. ಹಿಂಗೆ ಟರ್ನ್ ಮಾಡಿಕೊಂಡು ನಾನು ಆಗಲೇ ಹೇಳಿದ್ನಲ್ವ, ಆ ರೀತಿ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಈಗ ನೋಡಿ, ಈ ಸೈಡು ಅಷ್ಟೇ, ಫಸ್ಟ್ ಫ್ರಂಟ್ ಪಾರ್ಟ್ನ ಇಟ್ಟಿದ್ದೀನಿ, ಅದರ ಕೆಳಗಡೆ ಯಾವ ಬೆಲ್ಟ್ ಪಟ್ಟಿ ಬರಬೇಕು ಅದನ್ನು ಇಟ್ಕೊಂಡಿದ್ದೀನಿ. ಅದನ್ನು ಬ್ಲೌಸ್ ಪೀಸ್ ಮೇಲೆ ಈ ರೀತಿ ಟರ್ನ್ ಮಾಡಿಕೊಂಡು ಅದನ್ನು ಕೆಳಗಡೆಗೆ ಹಾಕ್ಕೊಳ್ಳಿ. ಕೆಳಗಡೆಗೆ ಹಾಕ್ಕೊಂಡು ನಾನು ಆಗಲೇ ಹೇಳದ್ನಲ್ವ, ಕಾಲಿಂಚು ಅಷ್ಟು ಟ್ರಯಾಂಗಲ್ಲು ಟ್ರಯಾಂಗಲ್ ಶೇಪ್ ಬರಬೇಕು, ಅಷ್ಟು ಬಿಟ್ಬಿಟ್ಟು ಸ್ಟಿಚ್ ಹಾಕಬೇಕು ಅಂತ. ಅದೇ ರೀತಿ ಟ್ರಯಾಂಗಲ್ ಶೇಪ್ ಅಷ್ಟು ಬಟ್ಟೆನ ಬಿಟ್ಬಿಟ್ಟು ಅದರ ಮೇಲೆ ಇನ್ನೊಂದು ಬೆಲ್ಟ್ ಪಟ್ಟಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳೋದು. ಇಷ್ಟೇ belt patti attach ಮಾಡೋದು. ಈ ವಿಡಿಯೋಲಿ ನಾನು ಒಂದು ಮೆಥಡ್ ಮಾತ್ರ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಬರುವಂಥ ವಿಡಿಯೋಗಳಲ್ಲಿ ನಾನು ಬೇರೆ ಬೇರೆ ಮೆಥಡಲ್ಲೂ ಕೂಡ ತೋರಿಸ್ಕೊಡ್ತೀನಿ. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ? ಈ ಟಿಪ್ನ ಫಾಲೋ ಮಾಡಿಕೊಂಡು ಬೆಲ್ಟ್ ಪಟ್ಟಿನ attach ಮಾಡಿ, ಸ್ಟ್ರೇಟಾಗಿ ಬರುತ್ತೆ. ಹಾಗೆಯೇ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ಗೆ ಒಂದು ಸಲ ವಿಸಿಟ್ ಮಾಡಿ, ಬೇರೆ ಬೇರೆ ವೀಡಿಯೋಸ್ಗಳಿದ್ದಾವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನು ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ಆ ವಿಡಿಯೋನ ನೋಡ್ಬೋದು. Thanks for watching.